ಓಂ ಪರಮೇಶ್ವರಿ ಮಲಯಾಳ ಆದಿಶಕ್ತಾಮೃತಮೇವ ಅವತಾರ ರೂಪ ಮಹೇಶ್ವರಿ ಸಂತು ಸಂಗಾರಿ ಮಾಧವಿ ಸದಾಧಾರಿ ಐದು ನಿಮಿಷ ಪಂಚಾಚಾರ ಸಂತಾನ ದೋಷ ಕೊಲ್ಲಿ ಕೊಲ್ಲಿ ರಚ್ಚಿ ಕಾಟೇರಿ ಏವಲ್ ಪಿಲ್ಲಿ ಶೂನ್ಯಂ ಗಜವಕ್ತ್ರ ದಶಭುಜ ದಶಮೋದ ತ್ರಿಲೋಚನ.
ನಮಸ್ಕಾರ ವೀಕ್ಷಕರೇ, ಗುಡ್ is good ಮೋಟಿವೇಶನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ ಸುಸ್ವಾಗತ. ಇವತ್ತು ನಾವು ವಾಮಾಚಾರ ಮಾಡಿರುವ ವ್ಯಕ್ತಿಯಿಂದ ಆತ್ಮವನ್ನು ತೆಗೆದು ಗೊಂಬೆಗೆ ಹಾಕಿ ಅದನ್ನು ಕಾಳಿಮಾತೆಗೆ ಅರ್ಪಿಸುತ್ತಾರೆ. ಆ ಸಮಯದಲ್ಲಿ ಆ ವ್ಯಕ್ತಿಯಲ್ಲಿ ಆಗುವ ಬದಲಾವಣೆ ಮತ್ತು ಆ ವ್ಯಕ್ತಿ ಅನುಭವಿಸುವ ನೋವು ಎಷ್ಟಿರುತ್ತದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ.
ಇದು ಒಂದು ಮಾಟ ಮಂತ್ರ ಮಾಡಿರ್ತಾರಲ್ಲ, blackmagic ಅಂತಾರೆ. blackmagic ಮಾಡಿರೋದನ್ನ ರಿಮೂವ್ ಮಾಡೋಕ್ಕೋಸ್ಕರಾಗಿ ಇದನ್ನ ಈ ಪ್ರಯೋಗ ಮಾಡಿಬಿಟ್ಟು ಆಗಿರೋದನ್ನ ಈ ಬೊಂಬೆಯಲ್ಲಿ ಅವ್ರು ಏನೇ ಮಾಡಿದ್ರು blackmagic ಮಾಡಿದರೆ ಇದನ್ನ ಇಳಿಸಿ ಅವ್ರ ಬಾಡಿಯಿಂದ ಇಳಿಸಿ ಬಾಡಿಗೆ ಇದಕ್ಕೆ ಡಿಸ್ಪ್ಯಾಚ್ ಮಾಡ್ತೀವಿ. ಇದಕ್ಕೆ ಮಾಡಾದ್ಮೇಲೆ ಇದರಿಂದ ಅವ್ರು ಏನು ಮೈಯಲ್ಲಿ ಏನು ಶರೀರ ಪ್ರಾಬ್ಲಮ್ ಇದೆ ಅದೆಲ್ಲ ಇದಕ್ಕೆ ಬಂದ್ಬಿಡ್ತದೆ. ಇದು ಬಂದಾದ್ಮೇಲೆ ಇದರಲ್ಲಿ ಆಮೇಲೆ ಇದನ್ನ ತಗೊಂಡೋಗಿ ಹೋಮದಲ್ಲಿಟ್ಟು ಆಮೇಲೆ ಪೂಜೆ ಮಾಡ್ತೀವಿ. ಪೂಜೆ ಮಾಡಾದ್ಮೇಲೆ ಅವ್ರಿಗೆ ತೀರ್ಥ ಸ್ನಾನ ಕೂಡ ಮಾಡ್ತೀವಿ ವಿಶೇಷವಾಗಿ. ಇಲ್ಲಿ ಯಾರದೇ ಏನೋ ಒಂದಾಗಿದ್ರು ಇಲ್ಲಿ ಒಂದು ನಲವತ್ತೆಂಟು ದಿನದ ಕಾಲ ಒಳಗಡೆನೆ ಇದು ಪರಿಹಾರ ಎಲ್ಲ ಪ ಖಂಡಿತ ಖಚಿತವಾಗಿ ಇರ್ತದೆ. ನಂಬಿಕೆ ಇಟ್ಟು ಬಂದರೆ ಇಲ್ಲಿ ಎಲ್ಲ ಪ್ರತಿ ಪ್ರತಿಯೊಂದೂ ಪರಿಹಾರ ಸಿಕ್ಕೇ ಸಿಗ್ತದೆ. ಅವ್ರ ಬಾಡಿಯಲ್ಲಿ ಪ್ರಾಬ್ಲಮ್ ಆಗಿರ್ಬೋದು, ಜೈನ್ ಪ್ರಾಬ್ಲಮ್ ಇರ್ಬೋದು, ಕೆಲವೊಂದು ಮೂಳೆಗಳೆಲ್ಲ ಪ್ರಾಬ್ಲಮ್ ಇರ್ತದೆ, ಕಾಲ ಹಿಡ್ಕೊಂಡಿರೋದೆಲ್ಲ ಪ್ರತಿಯೊಂದು ಇದನ್ನು blackmagic ಅಂತ ಹೇಳ್ತಾರೆ. ಆ blackmagic ಆಗಿರೋದಕ್ಕೆ ಇದನ್ನು ನಾವು ರಿಮೂವ್ ಮಾಡ್ತೀವಿ. ಈ ಥರ ಮಾಡಿಬಿಟ್ಟು ರಿಮೂವ್ ಮಾಡಿದಾಗ ಮತ್ತೆ ಇನ್ನೊಂದು ಇದೇ ಥರನೇ ಎರಡು ಮೂರು ಥರ ಮಾಡ್ತೀವಿ. ಯಾರನ್ನ ಮ್ಯಾರೇಜ್ ಆಗದಿದ್ರೆ, ಮದುವೆಗಳಾಗದಿದ್ರೆ ಅಂಥವಕ್ಕೆಲ್ಲನೂ ಇದ್ರಲ್ಲಿ ಮಾಡ್ತೀವಿ. ಇದೇ ಥರ ಎರಡು ಬೊಂಬೆ ಮಾಡ್ತೀವಿ. ಎರಡು ಬೊಂಬೆ ಮಾಡಿ ಮ್ಯಾರೇಜ್ ಆಗಿಲ್ಲ ಅಂದರೆ ಅವ್ರು ಎರಡು ಕೈ ಹಿಂಗೆ ಹಿಡ್ಕೊಳ್ಳೋ ಥರ ಮಾಡಿ ಮ್ಯಾರೇಜ್ ಆಗೋ ಥರ ಕಂಕಣ ಕಟ್ಟಿಸಿ ಮದುವೆ ಮಾಡಿಸಿ ಮದುವೆ ಮಾಡಿಸೋ ಥರ ಮಾಡಿ ಅದನ್ನು ಆಮೇಲೆ ಬೊಂಬೆನ ಹೋಮದಲ್ಲಿ ಸಪ್ತಪದಿ ಮಾಡಿಸಿ ಆಮೇಲೆ ಅವ್ರಿಗೆ ಒಂದು ನಲವತ್ತೆಂಟು ದಿನ ಒಳಗಡೆ ಎಲ್ಲ ಕಂಕಣ ಕೂಡಿ ಬರ್ತದೆ, ಮದುವೆ ಆಗ್ತದೆ ಅವ್ರಿಗೆ. ಆ ಥರ ಕೂಡ ಈ ಬೊಂಬೆಯಲ್ಲಿ ಇದರಲ್ಲಿ ಒಂದು ಹತ್ತು ಹದಿನೈದು ಥರ ಹಲವಾರು ಥರ ಇದೆ ಬೊಂಬೆಗಳಲ್ಲಿ. ಇದರಲ್ಲಿ ಕೆಲವೊಬ್ಬರು ಭಾನುಮತಿ ಪ್ರಯೋಗ ಮಾಡಿಸಿರ್ತಾರೆ, ಚಂಡಿ ಯಾಗ ಮಾಡಿರ್ತಾರೆ, ಮತ್ತು ಭೂತ ಪ್ರೇತಗಳನ್ನ ಬಿಟ್ಬಿಡ್ತಾರೆ. ಬಿಟ್ಟಾಗ ಅವಕ್ಕೆಲ್ಲ ಇದೆಲ್ಲನೂ ಇಂಥ ಬೊಂಬೆಯನ್ನು ಮಾಡಿ ನಾವು ಅದನ್ನು ಅವ್ರ ಮೈಯಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಪ್ರತಿಯೊಂದನ್ನು ನಾವು ಇಳಿಸ್ತಾ ಹೋಗ್ತಾ ಇರ್ತೀವಿ. ಒಂದೊಂದು ಬಾಡಿಯಿಂದ ಇಲ್ಲಿಂದ ಇಲ್ಲಿಗೆ ಬರೋಪಟ್ಟಿಗೆ ಕೇಳ್ತೀವಿ ಅವ್ರಿಗೆ, ಏನಾಗ್ತಾ ಇದೆ, ಸರಿ ಹೋಗಿದ್ಯಾ ಇಲ್ವಾ ಅಂತ ಕೇಳ್ತೀವಿ. ಅಲ್ಲಿಂದ ಇಲ್ಲಿ ಸರೋಯ್ತು ಅಂತ ಕೇಳಿದಾಗ ಮತ್ತೆ ಕಾಲಿಗೆ ಬಂದಿತ್ತು ಸ್ವಾಮಿ ಅಂತಾರೆ, ಕಾಲಿಗೆ ಬಂದಿದೆ ಅಂತಾರೆ. ಕಾಲಿಗೆ ಬಂದಾಗ ಕಾಲಾಗಿ ತೆಗೆದ ತಕ್ಷಣನೇ ಅವಾಗ ಏನಾಗುತ್ತೆ, ಪಟ್ ಅಂತ ಕಾಲಾಗಿ ತೆಗೆದ ತಕ್ಷಣ ಮತ್ತೆ ಭುಜಕ್ಕೆ ಕೊಟ್ಟೋಗ್ಬಿಡ್ತದೆ. ಹಂಗೆ ಇಲ್ಲಿ ಭುಜಕ್ಕೆ ಕೊಟ್ಟೋಗ್ತದೆ. ಈ ಭುಜಕ್ಕೆ ಹೋದ ಭುಜದಿಂದ ತೆಗೆಸಿ ಕಾಲಿನಿಂದ ಕೆಳಗೆ ತೆಗೆಸ್ಕೊಬರ್ತೀವಿ. ಹಂಗೆ ಪಟ್ ಅಂತ ಹೋಗ್ಬಿಟ್ಟು ಬ್ಯಾಕ್ ಕೊಟ್ಟೋಗ್ತದೆ. ಬ್ಯಾಕಲ್ಲಿ ಬೆನ್ನಿಂದೆ ಹೋಗ್ಬಿಡ್ತದೆ. ಬೆನ್ನಿಂದ ಹೋಗಿ ಲಾಕ್ ಆಗುತ್ತೆ. ಬೆನ್ನಿಂದ ಲಾಕ್ ಆಗಿದಾಗ ಅದಕ್ಕೆ ಮಂತ್ರ ಉಪಚಾರ ಮಾಡಿ ಇಮಿಡಿಯೇಟಾಗಿ ಅದನ್ನ ಡಿಸ್ಪ್ಯಾಚ್ ಮಾಡ್ತೀವಿ. ಡಿಸ್ಪ್ಯಾಚ್ ಮಾಡಿದ ತಕ್ಷಣ ಸೀದಾ ಏನು ಮಾಡ್ತದೆ, ಅವಾಗ ಕುತ್ತಿಗೆಗೆ ಬಂದ್ಬಿಡ್ತದೆ. ಮತ್ತೆ ಕುತ್ತಿಗೆಗೆ ಬಂದು ಮತ್ತೆ ಬಲಗಡೆಗೆ ಬಂದ್ಬಿಡ್ತದೆ. ಕುತ್ತಿಗೆ ಲಾಕ್ ಆಗುತ್ತೆ. ಕುತ್ತಿಗೆ ಲಾಕ್ ಆಗಿದಾಗ ಅಲ್ಲಿ ಪೇಯ್ನ್ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಡಿಸ್ಪ್ಯಾಚ್ ಮಾಡ್ತೀವಿ. ಕ್ಲಿಯರ್ ಮಾಡಿಬಿಟ್ಟು ಅಲ್ಲಿ ಕುತ್ತಿಗೆಯಿಂದ ಆಮೇಲೆ ಇಳಿಸ್ತೀವಿ ಕೆಳಕ್ಕೆ, ಇಲ್ಲಿ ಮೇಲಿಂದ ಮೇಲಿಂದ ಕೆಳಗಟ್ಟ ಇಳಿಸ್ಬಿಟ್ಟು ಅದನ್ನ ಕ್ಲಿಯರ್ ಮಾಡ್ತೀವಿ. ಕ್ಲಿಯರ್ ಮಾಡಿದಾಗ ಫುಲ್ಲು ಆಮೇಲೆ ಸರೋಗ್ತದೆ. ಆಮೇಲೆ ಮೊಣಕಾಲಿಗೆ ಬಂದು ಕುತ್ಕೊತದೆ. ಒಬ್ಬೊಬ್ರಿಗೆ ಹೊಟ್ಟೆಯಲ್ಲಿ ಬಂದು ಕುತ್ಕೊಂಡಿರ್ತದೆ, ಎದೆ ನೋವು ಬರ್ತಿರ್ತದೆ. ಆ ಆತ್ಮ ಬಂದು ಅದರ ಎದೆ ಮೇಲೆ ಕುತ್ಕೊಂತದೆ. ಒಂದು ಭೂತ ಪೇತಗಳು ಬಿಟ್ಬಿಟ್ಟ ಅದು ಆತ್ಮಗಳು ಬಿಡ್ತಾರಲ್ಲ, ಬಿಟ್ಟಾಗ ಬಂದು ಎದೆಯಲ್ಲಿ ಅದು ಸದಾ ಕಾಲ ಊರ್ಕೊಂಬಿಡ್ತದೆ. ಏನೋ ಒಂದು ತಿಂಗಳು ಎರಡು ತಿಂಗಳಾದ್ರೆ ಬಂದು ನೋಡ್ಕೊಂಡ್ಬಿಟ್ರೆ ಸರಿ ಹೋಗ್ತದೆ. ವರ್ಷ ಒಂಬತ್ತು ಕಾಲ ಐದು ವರ್ಷ ಹತ್ತು ವರ್ಷ ಮಾಡ್ಕೊಂಡ್ರೆ ಹಂಗೆ ಎದ್ದೋಗ್ತದೆ. ಅಂತ ಅದು ಒಂದೊಂದು ಒಂದು ಬಿಟ್ಟು ನೋಡ್ತಾರೆ ಫಸ್ಟು. ಅದಾಗ್ಲಿಲ್ಲ ಅಂದ್ರೆ ಇನ್ನೊಂದ್ ಸತಿಗೆ ಏನ್ ಮಾಡ್ತಾರೆ ಅಂದ್ರೆ ಇನ್ನೊಂದು ದೇವತೆನ ಆಗ ಆವಾಹನೆ ಮಾಡಿ ಬಿಡ್ತಾರೆ, ಉಚ್ಚಾಟನೆ ಮಾಡ್ತಾರೆ. ಆ ಉಚ್ಚಾಟನೆ ಮಾಡಿದಾಗ ಆ ದೇವತೆ ಬಂದು ಒಂದು ಕೊಡೋ ಟಾರ್ಚರ್ಗೆ ಎರಡು ಕೊಡ್ತದೆ. ಆ ಎರಡು ಟಾರ್ಚರ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಒಂದು ತಡ್ಕೊಳಕ್ಕಾಗೋದೇ ಕಷ್ಟ ಆಗುತ್ತೆ. ಆಮೇಲೆ ಎರಡು ಮೂರು ಬಿಟ್ಬಿಡ್ತಾರೆ. ಮತ್ತೆ ಬಿಟ್ಟಾಗ ಆವಾಗ ತಡ್ಕೊಳಕ್ ಆಗ್ತದ, ಬಾಡಿ ಪೇಯ್ನ್ ಆಗೋದು, ಮೆಂಟಲ್ ಶಾಕ್ ಆಗೋದು, ಕಾಲು ಕೈ ಎದ್ದಿರಾಗೋದು, ಬಿದ್ದೋಗೋದು ಎಲ್ಲ ಮಾಡ್ತಾ ಇರ್ತಾರೆ. ಹಂಗೆಲ್ಲ ಇಲ್ಲಿ ಮಾಡಿರ್ತಾರೆ. ಅದನ್ನೆಲ್ಲ ನಾವು ಏನ್ ಮಾಡ್ತೀವಿ, ರಿಮೂವ್ ಮಾಡ್ತೀವಿ. ರಿಮೂವ್ ಮಾಡಿ ಅವ್ರಿಗೆ ಇಲ್ಲಿ ಅರಿತೀವಿ ಸ್ವಲ್ಪ ಹೊತ್ತಿಗೆ ಸೊಪ್ಪು ಗಿಡಮೂಲಿಕೆಗಳು ಅರೆದ್ಬಿಟ್ಟು ಇದರಲ್ಲಿ ಹಚ್ಚಿ ಅವ್ರ ಬಾಡಿಗೆ ಬಾಡಿ ಎಲ್ಲನೂ ಇದು ಮಾಡಿಸಿ ಆಮೇಲೆ ತೀರ್ಥ ಸ್ನಾನ ಮಾಡಿಸಿ ಆಮೇಲೆ ಹೋಮದಲ್ಲಿ ಕುಡಿಸ್ತೀವಿ ಅವ್ರನ್ನ. ಆಮೇಲೆ ವಿಶೇಷ ಒಳಗೆ ಮಂಡಲ ಪೂಜೆಗಳು ಕುಡಿಸ್ತೇವೆ. ಇದನ್ನೆಲ್ಲ ಇಟ್ಟು ಮಂಡಲದಲ್ಲೇ ಪೂಜೆ ಮಾಡ್ತೀವಿ. ಒಳ್ಳೆ ಉದ್ದೇಶಕ್ಕೆ ಅವ್ರ ಆರೋಗ್ಯದಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಈಗ ಏನೋ ಆ ಥರ ಪ್ರಾಬ್ಲಮ್ ಆಗಿದೆ ಆ ಥರ ಆರೋಗ್ಯದಲ್ಲಿ ಅಂದರೆ ಈ ಜಮೀನು ಕೇಸುಗಳು, ಕೋರ್ಟ್ಗಳು ಆ ಥರ ಇದ್ದು ಅವ್ರು ಏನು ಮಾಡ್ತಾರೆ, ಯುದ್ಧಕ್ಕೋಸ್ಕರಾಗಿ ಇದೆಲ್ಲ ಮಾಡಿಬಿಡ್ತಾರೆ. ಅಣ್ಣ ತಮ್ಮನವರಲ್ಲಿ ಅವರು ಇವರಲ್ಲಿ ಚೆನ್ನಾಗಿರ್ಬಾರ್ದು ಅಂದ್ಬಿಟ್ಟು ಆ ಥರ ಮಾಡ್ತಾರೆ. ಅದಕ್ಕೋಸ್ಕರಾಗಿ ಇವೆಲ್ಲ ಮಾಡಿರೋದನ್ನೆಲ್ಲ ತೆಗಿತೀವಿ ನಾವು. ಯಾವುದೇ ಒಂದು ಒಳ್ಳೇದಿದ್ರೆ ಡೈರೆಕ್ಟಾಗಿ ಬರ್ಬೋದು, ಮೀಟ್ ಮಾಡ್ಬೋದು, ಸರಿಪಡಿಸ್ಕೊಂಡು ಹೋಗ್ಬೋದು. ಅಂದ್ಬಿಟ್ಟು ನಾವು ಅವ್ರಿಗೇನೋ ಮಾಡೋ ಸಮಯ ನಮಗೆ ಮಾಡಿಕೊಡ್ರಿ ಅಂತೆಲ್ಲ ಎಲ್ಲ ಮಾಡಲ್ಲ. ಕೇಸು ಕೋರ್ಟ್ಗಳು ಕಚೇರಿಗಳು ಆ ಥರ ಎಲ್ಲ ಮಾಡಿ ಇದೆಲ್ಲ ಮಾಡಿಬಿಡ್ತಾರೆ. ಯಾಕಂದ್ರೆ ಜಮೀನುಗಳು ಅವ್ರ ಆಸ್ತಿಗೆ ಆಗಬೇಕು, ಇವನ್ನೆಲ್ಲ ಬಂದ್ ಮಾಡಬೇಕು, ಇವನ್ನೇನು ತೊಂದರೆ ಇಕ್ಬಿಟ್ರೆ ಇದೆಲ್ಲ ನಮ್ಗಾಗುತ್ತೆ ಅನ್ನೋ ಉದ್ದೇಶದಿಂದ ಈ ಥರ ಮಾಡ್ತಾರೆ. ಯಾವುದು ಕಾನೂನು ವಿರೋಧ ಪಕ್ಷದಿಂದ ಯಾವುದು ನಾವು ಆ ಥರ ಯಾವುದು ತೊಂದರೆ ಮಾಡಲ್ಲ. ಭಕ್ತರಿಗೂ ಅಷ್ಟೇ.
ಕಾನೂನಿಗೆ ವಿರೋಧ ಪಕ್ಷವಾಗಿ ಅಂದರೆ ಯಾವ ಥರ ಅಂದರೆ, ಕೆಟ್ಟದನ್ನ ಕಾನೂನು ವಿರೋಧವಾಗಿ ಯಾವುದು ನಾವು ಮಾಡಲ್ಲ, ಒಳ್ಳೇದನ್ನ ಮಾತ್ರ ಮಾಡ್ತೀವಿ.
ಹಾ.
ಆಗಿರೋದನ್ನ ಏನೇನು ಪ್ರಾಬ್ಲಮ್ ಆಗಿರೋ ಬೇರೆ ಕಡೆಯಿಂದ ಬಿದ್ದೋಗಿರೋದು ಇವಾಗ ಹಾಸ್ಪಿಟ್ಲಾಗ ಹೋಗ್ತಾರೆ, ಹಾಸ್ಪಿಟ್ಲಾಗ ತೋರಿಸ್ಕೊಂಡಾಗ ಅಲ್ಲಿ ವಾಸಿ ಆಗಲ್ಲ.
ಹ್ಮ್.
ಸ್ಕ್ಯಾನಿಂಗ್ ಮಾಡ್ತಾರೆ, ಎಲ್ಲ ಎಲ್ಲ ಪ್ರತಿಯೊಂದು ಮಾಡ್ತಾರೆ. ಮಾಡಿರೋ ಎಷ್ಟೇ ಖರ್ಚು ಮಾಡಿ ಲಕ್ಷಗಳ ಗಂಟೆ ಖರ್ಚು ಮಾಡ್ತಾರೆ, ಆಗೋದಿಲ್ಲ. ಕೇವಲ ಇಲ್ಲಿ ಬಂದರೆ ಇಲ್ಲಿ ಒಂದು ಪರಿಹಾರ ಮಾಡ್ತೀವಿ, ಒಂದು ಹೋಮ ಮಾಡಿ ಪೂಜೆ ಮಾಡಿ ಈ ಥರ ಬೊಂಬೆ ಮಾಡಿ ಅವರೆಲ್ಲ ಪ್ರಾಬ್ಲಮ್ ಮೈಯೆಲ್ಲ ಇಳಿಸಿ ಪ್ರತಿಯೊಂದು ಎಲ್ಲ ಮಾಡಿಬಿಟ್ಟು ಕಳಿಸ್ತೀವಿ. ಒಂದೇ ಒಂದು ಓವರಲ್ಲಿ ಇದನ್ನು ಪ್ರಾಬ್ಲಮ್ ಎಲ್ಲ ಫುಲ್ಲು ಕ್ಲಿಯರ್ ಮಾಡ್ತೀವಿ ಇಲ್ಲಿ. ಆಮೇಲೆ ಭಕ್ತರ ಹತ್ರ ನೀವೇ ಕೇಳ್ಬೋದು, ಇದು ಏನು ಪ್ರಾಬ್ಲಮ್ ಆಗಿದೆ, ಅವ್ರು ಹೆಂಗಿದೆ, ಇವಾಗ ಯಾವ ಥರ ಇದ್ದಾರೆ ಅನ್ನೋದನ್ನು ನೀವೇ ಕನ್ಫರ್ಮ್ ಮಾಡ್ಕೊಬೋದು. ಈ ಥರ ಇರ್ತೈತೆ ಇಲ್ಲಿ. ಕೋರ್ಟು ಕಚೇರಿಗಳು ಈ ಮತ್ತು ಶತ್ರುಗಳ ಬಾಧೆ ಇವೆಲ್ಲ ಇರ್ತವೆ, ಅವೆಲ್ಲನೂ ಪರಿಹಾರ ಮಾಡಿಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಒಳ್ಳೆಯದನ್ನು ಮಾತ್ರ ಮಾಡ್ತೀವಿ, ಪರಿಹಾರ ಒಳ್ಳೇದು ಪರಿಹಾರ ಮಾತ್ರ ಮಾಡಿಕೊಡಲ್ಲ.
ಪರಿಹಾರ ಮಾತ್ರ ಅಷ್ಟೇ. ಮಾಡ್ಕೊಡಲ್ಲ. ಕಂಕಣ ಭಾಗ್ಯ ಹೇಳ್ತಾರಲ್ಲ, ಅದ್ರ ಬಗ್ಗೆ? ಆ ಥರ
ಕಂಕಣ ಭಾಗ್ಯ ಅಂದರೆ
ಮದುವೆಗಳಾಗಿದ್ದಾವ ಆ ಥರ?
ಹಾಂ ಮಾಡಿಕೊಟ್ಟಿದ್ದೀವಿ ಹಲವಾರು, ಇಲ್ಲಿ ಹಲವಾರು ಥರ ನಾನು ಮಾಡಿಕೊಟ್ಟಿದ್ದೀವಿ. ಆಲ್ರೆಡಿ ತುಂಬ ಜನ ಮದುವೆಗೂ ಕೂಡ ಆಗಿದೆ. ಆಲ್ರೆಡಿ ನಾನು ಎಷ್ಟೋ ಮದುವೆಗೂ ಕೂಡ ಅಟೆಂಡ್ ಮಾಡಿದ್ದೀನಿ, ಮಾಡಿಸ್ಕೊಟ್ಟಿದ್ದೀನಿ.
ಹ್ಮ್. ಹಾ.
ಎಲ್ಲ ಅಭಿವೃದ್ಧಿ ಆಗಿದೆ. ಅವರು ಗಂಡ ಹೆಂಡತಿ ತುಂಬ ಸುಖವಾಗಿ ಸಂತೋಷವಾಗಿದ್ದಾರೆ.
ಹಾ.
ಇವರು ಯಾರು ನಮ್ಮ ಜೊತೆಗೆ ಬಂದವರು ಇಲ್ಲಿ ಪೂಜೆ ಮಾಡಿಸ್ಕೊಂಡವ್ರು ಯಾರೂ ಕಣ್ಣೀರಲ್ಲಿ ಕಣ್ಣು ಹಾಕಿಲ್ಲ, ಸಂತೋಷವಾಗಿ ನಗು ನಗುತ್ತಾ ಇದ್ದಾರೆ.
ಈ ವಿಡಿಯೋ ಇಷ್ಟವಾಗಿದ್ದರೆ Like ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.